Hi friends, welcome back to my channel. ನಾನು ನಿಮ್ಮ ಸುಮಾ. ಇವತ್ತಿನ ವಿಡಿಯೋ ಅನ್ನ ಏನು ಅಂತ ಅಂದರೆ, ಇವತ್ತು ನಾನು ಯಾವುದೇ ಥರದ ಕಟ್ಟಿಂಗ್ಸು, ಸ್ಟಿಚಿಂಗು ಮತ್ತು ವರ್ಕ್ ವೀಡಿಯೋನ ತೊಗೊಬಂದಿಲ್ಲ. ಬಟ್ ಒಂದು ವರ್ಕ್ ವಿಡಿಯೋ ರೆಡಿ ಮಾಡಿ ಇಟ್ಟಿದ್ದೀನಿ. ನಂದು ಇಷ್ಟು ದಿನವರೆಗೂ ನಂದು ಟ್ರೈಪೋಡ್ ಇಟ್ಟಿಲ್ಲ ಅನ್ನೋ ಪ್ರಾಬ್ಲಮ್ ಆದರೆ ಇವಾಗ ನೆಕ್ಸ್ಟ್ ಸ್ಟೋರೇಜ್ ಪ್ರಾಬ್ಲಮ್ ಆಗ್ತಾಯಿದೆ. ಬಟ್ ಏನು ಅಂದರೆ, ಈ ಟೈಲರಿಂಗ್ ಕೆಲಸಗಳಲ್ಲಿ ಇವಾಗ ಜಾಸ್ತಿ ಎಲ್ಲರೂ ಮೊಬೈಲ್ಸ್ಗಳಲ್ಲೇ ಯೂಸ್ ಮಾಡೋದ್ರಿಂದ ಅವ್ರು ನಮಗೆ ಕಳಿಸ್ತಾ ಇರ್ತಾರೆ, ನಾವು ಅವ್ರಿಗೆ ಕಳಿಸ್ತಾ ಇರ್ತೀವಿ. ಮತ್ತು ತುಂಬ ನಾವೇ ಸ್ವಲ್ಪ ಓನ್ ಡಿಸೈನ್ಸ್ನ ಇಟ್ಕೋಬೇಕು ಅಂತ ಇರುತ್ತೆ. ಈಗ ಬಂದವರಿಗೆಲ್ಲ ಡಿಸೈನ್ಸ್ನ ತೋರಿಸ್ಬೇಕಾಗುತ್ತೆ. ಪ್ರತಿಯೊಂದು ಡಿಸೈನು, ಪ್ರತಿಯೊಂದು ಬ್ಲೌಸಸ್ಗಳು ನಮ್ಮ ಹತ್ರನೇ ಇರಲ್ಲ ಅಲ್ವಾ? ಹಾಗಾಗಿ ಅವನ್ನ ಫೋಟೋ ತೆಗೆದಿಟ್ಕೋಬೇಕಾಗುತ್ತೆ. ಅವ್ರು ಯಾವ್ದಾದ್ರು ವೀಡಿಯೋಸ್ ಅಂದರೆ ಡಿಸೈನ್ಸ್ಗಳು ಕಳಿಸಿ ಅಂದರೆ ನಾವು ಅವರಿಗೆ ಕಳಿಸ್ಬೇಕಾಗಿರುತ್ತೆ. ಈ ಥರ ಇರುತ್ತೆ ಪ್ರಾಬ್ಲಮ್ಮು. ಹಂಗಾಗಿ ಮೊಬೈಲ್ ಸ್ಟೋರೇಜು ಫುಲ್ ಇರುತ್ತೆ ಅಂತ ಹೇಳ್ಬೋದು. ಹಂಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇವಾಗ ಒಂದು varamahalakshmi ಹಬ್ಬ ರೀಸೆಂಟಾಗಿ ಬರ್ತಾ ಇರೋದ್ರಿಂದ ಅದ್ರ ಬಗ್ಗೆನೇ ವಿಡಿಯೋ ಮಾಡ್ತಾಯಿದ್ದೀನಿ. ಬಟ್ ಯಾವುದೇ ಥರದ್ದು ಲಕ್ಷ್ಮಿ ಕೂರ್ಸೋದಕ್ಕೆ ಆ ಥರ ಅಲ್ಲ. ಬಟ್ ನಿಮಗೆ ಇವಾಗ ಒಂದು varamahalakshmi ಹಬ್ಬ ಮಾಡ್ತಾ ಇರ್ತೀವಿ, ಒಬ್ಬರಿಗೆ ಒಂದೇ ಥರ ಸ್ಯಾರಿ ಉಡಿಸಿ ಅಯ್ಯೋ ನಾನು ಸ್ವಲ್ಪ ಡಿಫ್ರೆಂಟಾಗಿ ಉಡಿಸ್ಬೇಕು, ಅದು ಯಾವ ಥರ ನನಗೆ ಸ್ವಲ್ಪ ಐಡಿಯಾ ಬೇಕು ಅನ್ನೋರಿಗೆ ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ. ಓಕೆನಾ? ಯಾವ ಥರ ನೀವು ಲಕ್ಷ್ಮಿಗೆ ಸ್ಯಾರಿ ಉಡಿಸ್ಬೋದು, ಎಷ್ಟು ಈಸಿಯಾಗಿ ಉಡಿಸ್ಬೋದು, ಬ್ಲೌಸ್ ಪೀಸಲ್ಲಿ ಉಡಿಸ್ಬೋದು, ಮತ್ತು ಸ್ಯಾರಿಗಳಲ್ಲಿ ಉಡಿಸ್ಬೋದು, ಯಾವ ಥರ ಸ್ಯಾರಿಗಳಲ್ಲಿ ಎರಡು ಲೇಯರು, ಒಂದು ಲೇಯರು, ಮತ್ತು ಪದ್ಮಾಸನದಲ್ಲಿ ಕೂತಿರೋ ಲಕ್ಷ್ಮಿ, ಮತ್ತು ಡಿಫ್ರೆಂಟ್ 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 ಲಕ್ಷ್ಮಿಯಾಗಿ ಕೂರಿಸ್ಬೇಕು, ಒಂಥರ ಅಟ್ರಾಕ್ಟಿವ್ ಆಗಿ ನಮ್ಮನೆ ಲಕ್ಷ್ಮಿನೂ ಕಾಣಿಸ್ಬೇಕು ಅನ್ನೋದು ಇವಾಗಿನ ಇದರಲ್ಲಿ ನಾವು ನೋಡ್ತಾ ಇದ್ವಲ್ವ ವೀಡಿಯೋಗಳಲ್ಲಿ, ಅದು ನಿಮಗೆ ಎಲ್ಲಿ ಸಿಗುತ್ತೆ ಅಂತ. ನಿಮಗೆ ಈ ಥರ ಡಿಸೈನ್ಸ್ ಬೇಕಾ, ಈ ಥರ ಡಿಸೈನ್ಸ್ ಬೇಕಾ, ಈ ಥರ ಡಿಸೈನ್ಸ್ ಬೇಕಾ, ಈ ಥರ ಡಿಸೈನ್ಸ್ ಬೇಕಾ? ಓಕೆನಾ? ನೀವು ಯಾವ ಥರ ಡಿಸೈನ್ಸ್ ಬೇಕು ಅನ್ನೋದನ್ನ ಈ ವಿಡಿಯೋನಲ್ಲಿ ನೋಡ್ಬೋದು. ಎಷ್ಟು ಈಸಿಯಾಗಿ ಅಂದರೆ, ನನ್ನ ವಿಡಿಯೋದಲ್ಲಿ ನಾನು ನನ್ನ ಅಂದರೆ ನನ್ನ ಅತ್ತಿಗೆ ಚಾನಲ್ ಕರುನಾಡ ಕೈರುಚಿ ಆ್ಯಂಡ್ ಕ್ರಿಯೇಷನ್ಸ್ ಅಂತ ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ. ಅವರು ಹೋದ ಇಯರ್ ಅಂದರೆ ಹೋದ ವರ್ಷದಿಂದನೂ ಕೂಡ ಅವರಿಗೆ varamahalakshmi sari trap sari pink ಅವರು ತೋರಿಸ್ಕೊಡ್ತಾ ಇದ್ದಾರೆ. ಅದು ಅದ್ರ ಬಗ್ಗೆನೇ ನಾನು ಇವತ್ತು ನಿಮ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ಯೂಸ್ಗ ಯೂಸ್ ಆಗೋರಿಗೆ ಯೂಸ್ ಆಗಲಿ ಅನ್ನೋದು ಒಂದು ಉದ್ದೇಶ. ಹಾಗಾಗಿ ಕೆಲವು ಜನಕ್ಕೆ ಯಾವ್ಯಾವ ಥರ ಹೆಂಗೆ ಹೆಂಗೆ ಸೀರೆ ಉಡ್ಸೋದು ಅಂತ ಒಂದು ಐಡಿಯಾ ಸಿಕ್ಕಿದ್ರೆ ಅವ್ರ ಮನೇಲೂ ಅವ್ರ ಲಕ್ಷ್ಮಿಗೆ ಉಡಿಸ್ಕೊಳ್ತಾರಲ್ವ. ಹಂಗಾಗಿ ನಾನು ಇಲ್ಲಿ ನಾನು ಮುಂಚೆನೇ ಹೇಳಿರೋ ಥರ ಯಾವ್ಯಾವ ಥರ ಲಕ್ಷ್ಮೀದು ಅಂತ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಬಟ್ ಇಲ್ಲಿ ಸೈಡಲ್ಲಿ ಬರ್ತಾ ಇರುತ್ತೆ, ವಿಡಿಯೋದಲ್ಲಿ ಎಡಿಟ್ ಮಾಡುವಾಗ ನಾನು ಸೈಡಲ್ಲಿ ಬರೋ ಥರ ನಾನು ಹಾಕ್ತೀನಿ. ಅವ್ರದ್ದು ಕರುನಾಡ ಕೈರುಚಿ ಆ್ಯಂಡ್ ಕ್ರಿಯೇಷನ್ಸ್ ಅಂತ ಯೂಟ್ಯೂಬ್ ಚಾನಲ್ ಇದೆ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ನೋಡಿ. ಒನ್ ಇಯರ್ ಬ್ಯಾಕ್ ಅವರು ರೆಸಿಪೀಸ್ ಮತ್ತು ಈ ಥರ ಕ್ರಿಯೇಟಿವಿಟಿ ವೀಡಿಯೋಗಳನ್ನ ತುಂಬ ಹಾಕ್ತಾರೆ. ಹಾಗಾಗಿ ನಿಮಗೆ ಅಲ್ಲಿ ಯಾವ ಥರ ವೀಡಿಯೋಸು ಬೇಕು, ನಿಮಗೆ ಲಕ್ಷ್ಮೀದು ಸ್ಯಾರಿ ಟ್ರ್ಯಾಪಿಂಗ್ ಯಾವ ಥರ ಉಡಿಸೋದು ಬೇಕು ಅನ್ನೋದನ್ನ ನೀವು ಅಲ್ಲೋಗಿ ನೀವು ಸರ್ಚ್ನ ಮಾಡ್ಕೋಬೋದು. ಮತ್ತು ಇವಾಗೂ ರೀಸೆಂಟಾಗಿ ತುಂಬ ವೀಡಿಯೋಗಳನ್ನ ತುಂಬಾ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಅದರಲ್ಲಿ ನಿಮಗೆ ಯಾವ್ದು ಬೇಕು ಅನ್ನೋದನ್ನ ನೀವು ಚೂಸ್ ಮಾಡಿಕೊಂಡು ನಿಮ್ಮ ಲಕ್ಷ್ಮಿಗೂ ಕೂಡ ಉಡ್ಸ್ಕೊಳ್ಬೋದು, ಓಕೆನಾ. ಹಿಂಗಾಗಿ ಇದೊಂದು ಸ್ಮಾಲ್ ವೀಡಿಯೋ ಆಗಿರುತ್ತೆ. ಹಂಗಾಗಿ ನಿಮಗೆ ಒಂದು ಇನ್ಫಾರ್ಮೇಷನ್ ನನ್ನ ಚಾನಲ್ ಕಡೆಯಿಂದ ಕೊಡೋಣ ಅಂತ ನಾನು ಇವತ್ತಿನ ವೀಡಿಯೋನ ನಾನು ನಿಮಗೆ ಮಾಡಿ ಇದರಲ್ಲಿ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಅವ್ರದ್ದು ಯೂಟ್ಯೂಬ್ ಚಾನಲ್ ಕರುನಾಡ ಕೈರುಚಿ ಆ್ಯಂಡ್ ಕ್ರಿಯೇಷನ್ಸ್, ಓಕೆನಾ. ನಾನು ಅವ್ರದ್ದು ಯೂಟ್ಯೂಬ್ ಚಾನಲ್ ಲಿಂಕ್ನ ಇದು ಕಮ್ಯುನಿಟಿನಲ್ಲೇ ಹಾಕ್ತೀನಿ, ಮತ್ತು ನೋಡೋಣ ಕೆಳಗಡೆ ಹಾಕೋಕ್ಕಾದರೆ ಡಿಕ್ಕವರ ಅದರಲ್ಲಿ ಹಾಕ್ತೀನಿ, ನೀವು ಅಲ್ಲೂ ಲಿಂಕ್ ಇರುತ್ತೆ ನೋಡ್ಕೊಳ್ಳಿ, ಓಕೆನಾ. ನಿಮಗೆ ಯಾರ್ಯಾರಿಗೆ ಯಾವ್ಯಾವ ಥರ ಲಕ್ಷ್ಮಿ ಸ್ಯಾರೀಸ್ ಬೇಕು ಅನ್ನೋದು ಅವರ ಚಾನಲ್ಗೆ ಹೋಗಿ ಬೇಕಾದರೆ ಕಮೆಂಟ್ ಮಾಡಿದರೆ ನಿಮಗೆ ಅವರು ಯಾವ ಥರ ನಿಮಗೆ ವಿಡಿಯೋ ಆ ಥರ ನಿಮಗೆ ಯಾವ ಥರ ಟ್ರೆಪಿಂಗು ವಿಡಿಯೋ ಬೇಕು ಅಂತ ನೀವು ಕಮೆಂಟ್ ಮಾಡಿದ್ರೆ ಅದೇ ಥರ ವೀಡಿಯೋಸ್ಗಳನ್ನ ಅವರು ಅಪ್ಲೋಡ್ ಮಾಡ್ತಾ ಹೋಗ್ತಾರೆ. ಆವಾಗ ನಿಮಗೂ ಕೂಡ ಈಸಿ ಆಗುತ್ತೆ ನಿಮ್ಮ varamahalakshmi ಹಬ್ಬ ಮಾಡೋದಕ್ಕೆ, ಓಕೆನಾ. ನಾನು varamahalakshmi ಹಬ್ಬ ಮಾಡಲ್ಲ, ಬಟ್ ನಾನು ನಮ್ಮ ಮನೆ ದೇವರೇ ನಮ್ಮ ಮನೆ ದೇವರು ಲಕ್ಷ್ಮಿ ಆಗಿರೋದ್ರಿಂದ ನಾನು ಅಲ್ಲೇ ಎಲ್ಲ ಇಟ್ಟು ಪೂಜೆ ಮಾಡ್ತೀನಿ. ಸ್ಯಾರಿ ಒಂದು ಉಡ್ಸಲ್ಲ ಅಷ್ಟೇ. ಹಂಗಾಗಿ ನಾನು ಯೂಸ್ ಆಗೋರಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಇದೊಂದು ವಿಡಿಯೋ ಹಾಕ್ತಾಯಿದ್ದೀನಿ. ನೋಡಿ, ಅವ್ರಿಗೂ ಕೂಡ ಸಪೋರ್ಟ್ನ ಮಾಡಿ, ನನ್ನ ಚಾನಲ್ನು ಕೂಡ ಸಪೋರ್ಟ್ನ ಮಾಡಿ. ನೆಕ್ಸ್ಟು ನಿಮಗೆ ಒಂದು ಗುಡ್ ನ್ಯೂಸ್ ಇದೆ, ಅದು ಯಾವಾಗ ಗುಡ್ ನ್ಯೂಸ್ ಹೇಳ್ತೀನಿ ಗೊತ್ತಿಲ್ಲ, ಆದರೆ ತುಂಬ ಒಳ್ಳೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಬಟ್ ಅದನ್ನು ರಿವೀಲ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಬೇಕು, ಮಾಡಬೇಕಿತ್ತು ಇಷ್ಟೊತ್ತಿಗೆ ಆಲ್ರೆಡಿ. ಅದಕ್ಕೆ ಅಂತಲೇ ಸ್ವಲ್ಪ ಪ್ರೊಸೀಜರ್ ಮಾಡ್ತಾಯಿದ್ದೀನಿ. ಅವೆಲ್ಲ ಮಾಡಿಕೊಂಡು ಅದರ ನೆಕ್ಸ್ಟಿಗೆ ನಾನು ನಿಮಗೆ ವಿಡಿಯೋಗಳನ್ನ ಹಾಕ್ತಾ ಹೋಗ್ತೀನಿ. ಅದಕ್ಕೂ ಕೂಡ ನಿಮ್ಮ ಸಪೋರ್ಟ್ನ ನಾನು ಹೇಳ್ತೀನಿ. ಅದು ಗುಡ್ ನ್ಯೂಸ್ ಹೇಳುವ ಟೈಮಿಗೆ ನಿಮಗೆ ಅದನ್ನು ಕೂಡ ಹೇಳ್ತೀನಿ. ನಿಮ್ಮ ಹತ್ರ ಹೇಳ್ದೆ ನೀನು ಯಾರ ಹತ್ರ ಹೇಳೋದಲ್ವ ಫ್ರೆಂಡ್ಸ್. ಹಾಗಾಗಿ ನಾ ಗುಡ್ ನ್ಯೂಸು ಮತ್ತು ಅದೇನು ಎತ್ತ ಅಂತ ಒಂದು ವೀಡಿಯೋನಲ್ಲಿ ಸಪ್ರೇಟಾಗಿ ಹೇಳ್ತೀನಿ. ಇವಾಗ ಬಂದ್ಬಿಟ್ಟು ನಿಮಗೆ ಲಕ್ಷ್ಮಿಗೆ ಸ್ಯಾರಿ ಡ್ರ್ಯಾಪಿಂಗ್ ಬೇಕು ಅಂತ ಅಂದರೆ ಕರುನಾಡ ಕೈರುಚಿ ಆ್ಯಂಡ್ ಕ್ರಿಯೇಷನ್ಸ್ ಇಲ್ಲಿಗೆ ಹೋಗಿ ನಿಮಗೆ ಯಾವ ಥರ ಸ್ಯಾರಿ ಬೇಕಾದರೂ ಡ್ರಾಪಿಂಗ್ ಬೇಕಾದರೂ ಅವರು ತೋರಿಸ್ತಾ ಇದ್ದಾರೆ. ನಿಮಗೂ ಕೂಡ ಇಷ್ಟ ಆಗುತ್ತೆ, ಈಸಿ ಆಗುತ್ತೆ varamahalakshmi ಹಬ್ಬ ಮಾಡೋದಕ್ಕೆ ಅಂತ ಎಲ್ಲ ಅವರು ಕಳಿಸಿದ್ದಾರೆ ನಮ್ಮ ಅತ್ತಿಗೆ ನನಗೆ. ಇದು ಸ್ಯಾರಿದು ಅಲ್ಲ, ಲಕ್ಷ್ಮಿಗೆ ಸ್ಯಾರಿ ಉಡ್ಸಿರೋ ಫೋಟೋಸ್ ಎಲ್ಲ ಅದನ್ನು ಕೂಡ ನಾನು ಡಿ ಹಾಕ್ತೀನಿ, ನೀವು ನೋಡ್ಕೊಂಬನ್ನಿ. ನಿಮ್ಗೆ ಯಾವುದೇ ಥರ ಲಕ್ಷ್ಮಿ ಸ್ಯಾರಿ ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಆದಷ್ಟು ನಿಮಗೆ ಒಳ್ಳೆ ರೀತಿಯಲ್ಲಿ, ಒಳ್ಳೆ ಸುಲಭವಾದ ರೀತಿಯಲ್ಲಿ ನಿಮಗೆ ಸ್ಯಾರಿ ಡ್ರೇಪಿಂಗ್ನ ಅವರು ಹೇಳ್ಕೊಟ್ಟಿದ್ದಾರೆ ಅಂತ ನನ್ನ ಭಾವನೆ. ಯಾಕೆ ಅಂದರೆ ನಾನು ಅವರ ವಿಡಿಯೋ ಫಾಲೋ ಮಾಡ್ತೀನಿ. ಸುಮ್ಮನೆ ನಮ್ಮದಕ್ಕೆ ಚಾನಲ್ ಅಂತ ಹೇಳ್ಬಾರ್ದು, ಅವರು ನಿಜವಾಗ್ಲೂ ತುಂಬ ಚೆನ್ನಾಗಿ ಈಸಿ ಮೆಥಡಲ್ಲಿ ನಿಮಗೆ ಬ್ಲೌಸ್ನ ಸಾರಿ ಸ್ಯಾರಿ ಉಡ್ಸೋದನ್ನ ಹೇಳ್ಕೊಡ್ತಾ ಇದ್ದಾರೆ.